ಎಲ್ರಿಗೂ ನಮಸ್ಕಾರ. Welcome to Sri Parvathi Optics YouTube ಚಾನಲ್ಗೆ. ಇದು ಬಂದು ಆಫೀಸ್ ಡಿಜಿಟಲ್ ಪ್ರೋಗ್ರೆಸಿವ್ ಲೆನ್ಸಸ್ ಅಂತ. ನಾರ್ಮಲ್ ಪ್ರೋಗ್ರೆಸಿವ್ಗೂ ಆಫೀಸ್ ಡಿಜಿಟಲ್ ಪ್ರೋಗ್ರೆಸಿವ್ಗೂ ಏನು ಡಿಫ್ರೆನ್ಸ್ ಅಂದ್ರೆ, ಆಫೀಸ್ ಡಿಜಿಟಲ್ ಪ್ರೋಗ್ರೆಸಿವ್ ಯಾರಿಗೆ ಉಪಯುಕ್ತ ಮತ್ತೆ ಯಾರಿಗೆ ಅದು ತುಂಬಾನೇ ಅನುಕೂಲ ಅಂದ್ರೆ, ಯಾರು ಲ್ಯಾಪ್ಟಾಪ್ ಕಂಪ್ಯೂಟರ್ ಮುಂದೆ 10 ಟು 12 ಅವರ್ಸ್ ಅವರು ಆಫೀಸಲ್ಲೇ ವರ್ಕ್ ಮಾಡ್ತಾ ಇರ್ತಾರೆ, in front of the laptop computer ಮುಂದೆನೇ ವರ್ಕ್ ಮಾಡ್ತಾ ಇರ್ತಾರೆ ಅಂದ್ರೆ, ಅವರು more than 10 to 12 hours laptop ನೋಡ್ತಾ ಇರ್ತಾರೆ, ಕಂಪ್ಯೂಟರ್ ನೋಡ್ತಾ ಇರ್ತಾರೆ. ಅವರ ವರ್ಕ್ ಬಂದು ಇಂಟರ್ಮೀಡಿಯೇಟ್ ಮತ್ತೆ ನಿಯರ್ ವರ್ಕ್ ಜಾಸ್ತಿ ಇರುತ್ತೆ. ಡಿಸ್ಟೆನ್ಸ್ ಏನು ಅಷ್ಟು ಕಡಿಮೆನೆ ಅವ್ರಿಗೆ. ಜಾಸ್ತಿ ಅವರು 10 to 12 hours intermediate ಮತ್ತು ನಿಯರ್ ವಿಷನ್ ಈ ಡಿಸ್ಟೆನ್ಸ್ ಅಲ್ಲಿ ಅವರು ವರ್ಕ್ ಮಾಡೋದ್ರಿಂದ, ಕಂಪ್ಯೂಟರ್ ಮುಂದೆ ವರ್ಕ್ ಮಾಡೋದ್ರಿಂದ ಅವ್ರಿಗೆ ಆಫೀಸ್ ಡಿಜಿಟಲ್ ಪ್ರೋಗ್ರೆಸಿವ್ ತಗೊಂಡ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಅದು ಯಾವ ತರ ಡಿಸೈನ್ ಮಾಡಿರ್ತಾರೆ ಅಂದ್ರೆ, ಇದು ನೋಡಿ, Trans company Office Digital Progressive lenses. ಇದು ಯಾವ ತರ ಡಿಸೈನ್ ಮಾಡಿರ್ತಾರೆ ಅಂದ್ರೆ, ಮೇನ್ಲಿ ಬಂದು 10 to 12 hours computer ಮುಂದೆ ವರ್ಕ್ ಮಾಡೋರಿಗೆ ಇಂಟರ್ಮೀಡಿಯೇಟ್ ಮತ್ತೆ ನಿಯರ್ ವಿಷನ್ ಫೀಲ್ಡ್ ಜಾಸ್ತಿ ಇರುತ್ತೆ ಅವ್ರಿಗೆ. ನಿಮಗೆ ಓಕ್ಲಿ ಫ್ರೇಮ್ ಇದು. ಇದಕ್ಕೇನೆ Office Digital Progressive with blue cut lenses 1.61 index. ಯಾಕೆಂದ್ರೆ ಇದು ಫ್ರೇಮ್ ಡಯಾ ದೊಡ್ಡದಿದೆ. 1.61 index ಇದು. 1.61 index Office Digital Progressive lenses. ಇದರಲ್ಲಿ ಏನಂದ್ರೆ, ಮೇನ್ಲಿ ಬಂದು ನಿಯರ್ ವಿಷನ್ ಮತ್ತೆ ಇಂಟರ್ಮೀಡಿಯೇಟ್ ಜಾಸ್ತಿ ಇರುತ್ತೆ ಅವ್ರಿಗೆ. ನಿಯರ್ ವಿಷನ್ ಮತ್ತೆ ಇಂಟರ್ಮೀಡಿಯೇಟ್ ಫೀಲ್ಡ್ ಜಾಸ್ತಿ ಇರುತ್ತೆ, ಡಿಸ್ಟೆನ್ಸ್ ಸ್ವಲ್ಪ ಕಡಿಮೆನೇ ಇರುತ್ತೆ. ಯಾಕೆಂದ್ರೆ ಮೇನ್ಲಿ ಬಂದು ಅವ್ರಿಗೆ 10 to 12 hours ಅವರು ಕಂಪಲ್ಸರಿ ಇದನ್ನು ಕಸ್ಟಮೈಸ್ ಮಾಡಿ ನಮಗೆ ಆಫೀಸ್ ಪ್ರೋಗ್ರೆಸಿವ್ ಲೆನ್ಸೇ ಬೇಕಂತ ತಗೊಂಡಿರೋದ್ರಿಂದ ಮೇನ್ ಬಂದು ಇಂಟರ್ಮೀಡಿಯೇಟ್ ನಿಯರ್ ವಿಷನ್ ಫೀಲ್ಡ್ ಜಾಸ್ತಿ ಇರುತ್ತೆ. ಇಲ್ಲಿ ನೋಡ್ಬೋದು ನಿಮಗೆ, ಇದು ಆಫೀಸ್ ಡಿಜಿಟಲ್ ಪ್ರೋಗ್ರೆಸಿವ್ ಲೆನ್ಸಸ್ ಟ್ರಾನ್ಸ್ ಕಂಪನಿದು. ಫಾರ್ ವಿಷನ್ಗೆ ನಿಮಗೆ 3 ಸ್ಟಾರ್, 2 ಸ್ಟಾರ್ ಇದೆ. ಇಂಟರ್ಮೀಡಿಯೇಟ್ ನಿಮಗೆ 4.5 ಸ್ಟಾರ್ ಇದೆ. ನಿಯರ್ ವಿಷನ್ 5 ಸ್ಟಾರ್ ಇದೆ. ಟೋಟಲಿ ಕಂಫರ್ಟ್ 5 ಸ್ಟಾರ್ ಬರುತ್ತೆ ಇದು ಆಫೀಸ್ ಡಿಜಿಟಲ್ ಪ್ರೋಗ್ರೆಸಿವ್ ತಗೊಂಡಾಗ. ಇದು 12 to 14 hours ನೀವು ಕಂಪ್ಯೂಟರ್ ಮುಂದೆನೇ ವರ್ಕ್ ಮಾಡ್ತಾ ಇರ್ತೀರಾ. ನಿಮ್ಗೆ ಮೇನ್ಲಿ ಬಂದು ನಾರ್ಮಲ್ ಪ್ರೋಗ್ರೆಸಿವ್ ತಗೊಂಡಾಗ ವೈಡರ್ ಫೀಲ್ಡ್ ಆಫ್ ವಿಷನ್ ಕಡಿಮೆ ಇರುತ್ತೆ, ಸ್ವಲ್ಪ ನಿಮ್ಗೆ ಸ್ಟ್ರಗಲ್ ಆಗುತ್ತೆ ನಿಯರ್ ಮತ್ತು ಇಂಟರ್ಮೀಡಿಯೇಟ್ಗೆ. ಬಟ್ ಆಫೀಸ್ ಡಿಜಿಟಲ್ ಪ್ರೋಗ್ರೆಸಿವ್ ತಗೊಂಡಾಗ ನಿಮಗೆ ನಿಯರ್ ವಿಷನ್ ಮತ್ತು ಇಂಟರ್ಮೀಡಿಯೇಟ್ ವಿಷನ್ ಸಫಿಸಿಯೆಂಟ್ ವಿಷನ್ ಸಿಗೋದ್ರಿಂದ ತುಂಬ ಕಂಫರ್ಟ್ ಇರುತ್ತೆ. ಇದರ ಪ್ರೈಸ್ ಏನಂದರೆ, ಇದಕ್ಕೆ ಫಿಟ್ ಆಗಿರೋದು 1.60 index ಇದು. ಅವ್ರದ್ದು ಸ್ಪೆಕ್ಟಿಕಲ್ ಪ್ರಿಸ್ಕ್ರಿಪ್ಷನ್ ಕೂಡ ಇದೆ. ಇದು ಲೆನ್ಸ್ ಕವರು, ಇದೊಂದು ಅಥೆಂಟಿಸಿಟಿ ಕಾರ್ಡ್ ಇದೆ. ಈ ಕಾರ್ಡ್ ಇರುತ್ತೆ, ಪವರ್ ಕೂಡ ಮೆನ್ಷನ್ ಇರುತ್ತೆ. ಇದೊಂದು ಗ್ಲಾಸ್ ಕ್ಲೀನರ್ ಇದೆ. ಆಲ್ರೆಡಿ ಇದಕ್ಕೆ ಫಿಟ್ ಆಗಿದೆ. Office Digital Progressive 1.61 index with blue cut. ಅದರ ಪ್ರೈಸ್ ಏನಿದೆ ಅಂದರೆ, ವಿತ್ ಆಂಟಿ ರಿಫ್ಲೆಕ್ಷನ್ 16,450 ಇದೆ. 16,450 ಇದೆ. ನಮ್ಮ ಕಸ್ಟಮರ್ಗೆ ತುಂಬಾ ಸ್ಪೆಷಲ್ ಡಿಸ್ಕೌಂಟ್ ಇರುತ್ತೆ. ಯಾಕೆಂದರೆ ಇವರು ಗೂಗಲ್ ನೋಡಿಕೊಂಡು ನಮ್ಮ ಸ್ಟೋರ್ಗೆ ಬಂದು, ಗೂಗಲ್ ರಿವ್ಯೂ ನೋಡಿಕೊಂಡು ನಮ್ಮ ಸ್ಟೋರ್ಗೆ ಬಂದು ಸ್ಪೆಕ್ಟಕಲ್ಸ್ನ ಆರ್ಡರ್ ಮಾಡಿದ್ದಾರೆ. ಅವ್ರದ್ದೇ ಫ್ರೇಮ್ಗೆ ಒಂದು ಲೆನ್ಸ್ ಮಾತ್ರ ಚೇಂಜ್ ಮಾಡಿಸ್ಕೊಳ್ತಾ ಇದ್ದಾರೆ. ಅವ್ರಿಗೆ ಸ್ಪೆಷಲ್ ಡಿಸ್ಕೌಂಟ್ ಕೂಡ ನಾವು ಮಾಡಿಕೊಟ್ಟಿದ್ದೀವಿ. ನಿಮಗೂ ಯಾರಿಗಾದರೂ ಸ್ಪೆಕ್ಟಕಲ್ಸ್ ಬೇಕಾದರೆ ನಮ್ಮ Sri Parvathi Optics store, New Thippasandra, ಇಂದಿರಾನಗರದ ಹತ್ರ ಬರುತ್ತೆ ಬೆಂಗಳೂರಿನಲ್ಲಿ. ಅಥವಾ ನೀವೇನಾದ್ರು ಫೋನ್ ಕಾಲ್ ಮುಖಾಂತರ ಕೂಡ ಆರ್ಡರ್ ಮಾಡ್ಬೋದು. ನಮ್ಮಲ್ಲಿ ನಮ್ಮ ಸಬ್ಸ್ಕ್ರೈಬರ್ಸ್ ಮತ್ತು ನಮ್ಮ ಕಸ್ಟಮರ್ಸ್ಗೆ ಸ್ಪೆಷಲ್ ಡಿಸ್ಕೌಂಟ್ ಇರುತ್ತೆ.
ನೀವೇನಾದರೂ ಸ್ಪೆಕ್ಟಿಕಲ್ಸ್ ಬೇಕಿದ್ರೆ ನಮ್ಮ ಸ್ಟೋರ್ಗೆ ವಿಸಿಟ್ ಮಾಡ್ಬೋದು, ಅಥವಾ ನೀವು ಆಚೆ ಕಡೆ ಇದ್ದರೆ ಫೋನ್ ಕಾಲ್ ಮುಖಾಂತರ ಕೂಡ ಆರ್ಡರ್ ಮಾಡ್ಬೋದು. ಮತ್ತು ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ಕೂಡ ಧನ್ಯವಾದಗಳು. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಯಾರು ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. Thank you.